ಸೊ ನನಗ ಇದು ಬೋರ್ಡ್ ರೆಡಿ ಮಾಡಿ ಪಾಪನ್ನೆಲ್ಲ ಫೋಟೋ ಹಾಕಿ ಸರ್ಪ್ರೈಸ್ ಮಾಡತ್ತರು ಹೆಣ್ಣು ಬಂದವ್ರಿಗೆ ಕೂತ್ಬಿಟ್ಟು ಕೂತ್ಬಿಟ್ಟದ ನಮಸ್ಕಾರ ಎಲ್ಲರಿಗೂ ವೆಲ್ಕಮ್ ಬ್ಯಾಕ್ ಟು ಮೈ ನ್ಯೂ ಲಾಗ್ ಎಲ್ಲೂ ಹೆಂಗಿದ್ರಿ ಸೊ ನಿನ್ನೆ ಒಂದು ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳಿನಿ ಅದೇ ಲಾಗ್ ನಾನು ಇಲ್ಲಿ ಕಂಟಿನ್ಯೂ ನಿನ್ನೆ ನೀವು ನೋಡಿದ್ರಿ ಅಲ್ಲಿ ನಾವು ಗಾರ್ಡನ್ ಒಳಗ ಟೆರೆಸ್ ಗಾರ್ಡನ್ ರೀಸ್ಟಾರ್ಟ್ ಮಾಡಿದ್ದು ಎಲ್ಲಾ ಬೀಜ ಹಾಕಿದ್ದು ಅಂಡ್ ಎಲ್ಲರೂ ಇವ್ರ ಮಕ್ಕಳು ಕೂಡ ನನ್ಗೆ ಹೆಲ್ಪ್ ಮಾಡಿದ್ರು ಸೊ ಅದೇ ಒಂದು ಲಾಗ್ನ ನಾನು ಕಂಟಿನ್ಯೂ ಮಾಡತ್ತೀನಿ ಸೊ ಬೀಜ ಎಲ್ಲಾ ಹಾಕೋದಾಗೈತಿ ಈಗ ಈ ಲಾಗ್ ಕಂಟಿನ್ಯೂ ಮಾಡ್ತೇನೆ ನೋಡ್ರಿ ಹೆಂಗಿರ್ತಿತ್ ಇವತ್ತಿಂದ ನಮ್ದ ಡೇ ಅಂತ ನಿಮ್ ಜೊತೆ ಶೇರ್ ಮಾಡತ್ತಿನಿ ಬರಿ ಇವತ್ತಿನ ಲಾಗ್ ಶುರು ಮಾಡೋಣ ಅಂತ ಇಲ್ಲಿ ಮೀಶೋಂದ ತಂದಿನ ಕುರ್ತಾ ನೋಡ್ರಿ ಎಲ್ಲಾ ಐರನ್ ಮಾಡತ್ತಿರಿ ನಮ್ ಪನ್ನು ಇಲ್ಲಿ ನಮ್ ಸಂಬಂಧ ಅವ್ರ ಫ್ರೆಂಡ್ಸ್ ಕರ್ಕೊಂಡ ಮುಂಜಾನೆ ದಿಂದ ನಾ ಸರ್ಪ್ರೈಸ್ ಸರ್ಪ್ರೈಸ್ ಅಂತ ಹೇಳ್ಕೊತ ಸೊ ನನಗ ಇದು ಬೋರ್ಡ್ ರೆಡಿ ಮಾಡಿ ಪಾಪಂದೆಲ್ಲ ಫೋಟೋ ಹಾಕಿ

ಪಟಾ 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 ಪಟ ಅದನ್ನ ನಮಗ್ ಈಗ ಪನ್ನೊಂದು ಮ್ಯಾಗಿ ಪಾರ್ಟಿ ನಡತೀ ಮ್ಯಾಗಿ ಮಾಡಾಕಿಟ್ಟಿದೀವಿ ಮ್ಯಾಗಿ ತಿನ್ನಕಿ ತಿನ್ನೋದಲ್ದ ಅವ್ರಿಗೆ ಭೀ ತಿನ್ನ ಹೆಲ್ದಿರಾಗಿಲ್ಲ ಅದು ತಿನ್ನೋದಿರಲಿಲ್ಲ ಪಪ್ಪ ತಿನ್ಮೇಲೆ ಇನ್ನೊಂದ್ ಜರ ಆಗಿಲ್ಲ ಪನ್ನು ಬಿಡು ಮ್ಯಾಗಿ ಎಲ್ಲ ಇಪ್ಪ ನೂಡಲ್ಸ್ ಇಟ್ಟಿ

ഗണ്ട കടയല ഹ്രാം ഓക്കാര മന മുൻ മുൻ കാൽദി മുൻ നിമ ഗണ്ട് നോഡവ മ്യാഗിനോടി ನಿಮ್ಗೆ ಗಂಡ ನಿಮಗ್ ಗಂಡ್ ನೋಡ್ಕ ಬರೋರ್ಗಿ ಅಂತವ ಕೊಡೋರ್ ನೀವು ನಿಮ್ಗ ಅದ ಮಾಡಕ್ ಬರೋದು ಮತ್ತೇನಿಲ್ಲ ಏನಿಲ್ಲ ಚಂದ್ರಿ ಹ್ಮ್ ಮಾಡ ಎಲ್ಲಾರು ಮಾತಾಡ್ಕರ ಬಿಸಿದ ಚಂದ ಆಗಿತಿ ಮಾನ್ಕಿ ಹಾಕಿ ಏನ್ ಮಾಡಿರಲ್ಲ ನುಸ್ತ ನೀರ್ ಹಾಕಿದಾಳು ಮ್ಯಾಗಿ ಮಸಾಲ ಹಾಕಿದಾಳು ಇಪ್ಪ ನೂಡಲ್ಸ್ ಹಾಕಿದಾಳು ಮುಗಿತ್ಲಾ ಮತ್ ಚಲೋ ಆಗೇತಿ ನೋಡ ಚಂದಗೇತಿ ಅಲ್ಲ ನಿನ್ ನಿನ್ ಸ್ವಂತ ಅಡಿಗೆ ಮಾಡ್ರ ಚಲೋ ಆಗೇತಿ ಅಂದ್ರ ಬೇರೆ ಮತ್ ಹತ್ರ ಮತ್ ಚಂದ ಆಗತಿ ಹೇಳ್ಕರ ಅವ್ರ ನಿಂಗ್ ನಿನ್ನೆ ನೋಡ್ಕೊಂದ್ರ ಇಲ್ಲಿ ಬರ್ಕೈತ್ ಶೋನಿ ಶೂ ಬರ್ಕೈತಿ ಹ್ಮ್ ಬೇಕು ನಿಂಗ್ ಬೇಕು ಮ್ಯಾಗಿ ಅಕ್ಕಿಗೊಂದ್ ಕುಡ್ತ ನಾವ್ ಕೂಡ ಇಕ್ ತಿಂತಾವ ಕೂಡ ಒಂದ ಒಂದ ಐದು ಕೂಡ ಇಟ್ ಚರಿ

പരി പരി ന്മാകാര പരി ബേബാൻകാര

ഇങ്ങേരോ മടി നീ കുല്ല ചന്തയായിട്ടുള്ളേ ഇത് മസ്റ്റ് ആയിട്ടുള്ളോ ഇത് തല്ല거든요 മസ്റ്റ് ആയിട്ട് എടാ ബാപ്പേ നീ കുറച്ചാ അകിൻ ദപ്പൽ സിക്കേനെ ആരെ എങ്ങനെ മാറും യാ നെം കേനെ ഇതിനെ ഭക്ഷണം തന്നിടില്ല ഇതിനെ ഭക്ഷണം ഇതിനെ ഈ മാടവല്ലേ ആമോ നീ കിതാ ദൈലിയേ ഇതെല്ലേ ഇതെല്ലേ అక్కడ లేఖే ఇన్వెస్టర్ ఎన్హెచ్ నోడ అది ఇన్సిడెంట్ డబుల్ స్టిక్ అది తేంది హ్ साख में लाइन तेंत से रखी ये हाथ से ले हाथ से लाना हाथ से भी एक दम से दम से हाथ क्या ना इधर लगा क्या ना इधर पांती हाथ से लाते हैं वहाँ से तेरा बड़े तेरा तेरा मर नहीं जा रहा मतलब हम्म हम्म वो जो चलेगी तो उपमर मारूंगा ये तो लेने से नहीं क्या क्या ठीक है फिर फिर बैठो इधर अलग और मतों टैगट करता ओके परेशा परेशा शर्मा तो ये आएंगे तो नाएंगे लट्टी नाएंगे यार नाएंगे

అకే జూమ్ మార్కని ని తబూ జూమ్ మార్కంట జూమ్ మార్కంట ఓ యాక్ట్ మొయ హానా మీరు నూరు ఇని హానా సైడ్ ఎండిస్ వెబ్ సైడ్ నో ట్రూపు కొన్నది పెట్టే ఒక మ నందా ని హంచే ఇద ని నంద చేసుదు ఓ నమ ഹലോ ചന്ദി ഹലോ ഫാൻചാട്ട് ഞാൻ ഇങ്ങാരി കേറി പരിയായി ഭേമ പരിയായി ഭേദയിടേണ്ടോ ഹീദീസ് ഹീദിച്ച ബിജി ബുർത്തിക്ക്ヘルപ് നീ ആൻ മുണ്ടനെന്ത കുദ്ദേയ് കുദ്ദേയ് നെമസ് ദോ ഞാൻ ദേർ ഹേ ദേർ അനഗേ ദേർ നം സ്രയൻ പരിയി ചെയ്ദിതു ലു പരിയി ചെയ്ദിതു കാസ്കിതെ ഹലോ సర్ప్రైజ్ గిఫ్ట్ కొట్టారు హిల్ నెక్లెస్ తెయ కొట్టారు చందీ పాప మధ్యాహ్న నిన్న మాటారు ನಂಗೆ ಇಷ್ಟೆಲ್ಲ ಮಾಡ್ತಾರ ಅಂತ ಆಗಿತ್ತು লাগಿತ ಪಾಪ ಚೆನ್ನೈ ಥ್ಯಾಂಕ್ ಯು ಎಲ್ಲರೂ ವಿಡಿಯೋ ಮಾಡ್ಕಿದೀನಿ ಅದಕ್ಕೆ ಮಿತ್ರೋ ಹೀಗೆ ಮಾಡ್ಲಿ ನಾಲ್ಕು ಜನ ಕೂಡಿ ನನಗೆ ಸರ್ಪ್ರೈಸ್ ಕೊಟ್ಟಿದರು ಥ್ಯಾಂಕ್ ಯು ಮತ್ತೊಂದೆಂದೆ ನನ್ನ ಲೈಫ್ ಅಲ್ಲಿ ಇದು ಫಸ್ಟ್ ಟೈಮ್ ಸರ್ಪ್ರೈಸ್ ಕೊಟ್ಟಿದ್ದಾರೆ ಅಂದ್ರೆ ಇದು ಹತ್ತೇಕಿನ ತೋರಿಸ್ತೀನಿ ಬನ್ನಿ ಇದು ನೆಕ್ಲೇಸ್ earrings ಬಿಂದಿ ಎಲ್ಲಾ ಸೆಟ್ ತಂದಾರೆ ಹಂಗೇ ಇರ ಸೊ ನೋಡಿದ್ರಲ್ಲ ನೀವು ಪನ್ನು ಸರ್ಪ್ರೈಸ್ ಕೊಡ್ರು ಪನ್ನು ಪನ್ನು ಪಾಪ ನಿನ್ನಿಂದ ಏನೋ ಗುಸು ಗುಸು ಪಿಸು ಪಿಸು ಮಾತಾಡ್ಕತಿದ್ರು ಬಟ್ ಅವ್ರೇನೋ ಬೇರೆ ಸರ್ಪ್ರೈಸ್ ಮಾಡೋರ್ದಾರ್ ಅಂತ ಅನ್ಕೊಂಡಿದ್ನಿ ಬಟ್ ನನ್ಗ ಅಂತ ಅನ್ಕೊಳ್ಲಿಲ್ಲ ಆಗಿನಿ ಸೊ ಅವರ ಡ್ರೆಸ್ ಎಲ್ಲಾ ತರವರ್ ಪಾಪಂದ ಬಟ್ ಹಂಗಲ್ಲ ನಡಂಗಿಲ್ಲ ಮುಂಚೆನೆ ತರೋದಿರಲಿಲ್ಲ ನಮ್ ಕಡೆ ಅಂತೂ ಹಿಂಗಾಗಿ ಅವ್ರಿಗೆ ಮಮ್ಮಿ ಬೇಡ ಅಂತ ಹೇಳಿದ್ರಮಿನೂ ನನಗೆ ಸರ್ಪ್ರೈಸ್ ಕೊಟ್ಟರು ಖುಷಿ ಆಯ್ತು ಬಿಕಾಸ್ ನಂಗೆ ಯಾರು ಇನ್ನೊ ಮಟ್ಟ ಸರ್ಪ್ರೈಸ್ ಕೊಡೋಲಾಗಿರು ಸೊ ಇವತ್ತಿನ ಲಾಗ್ ಇಲ್ಲೇ ಎಂಡ್ ಮಾಡಾತೀನಿ ಸೊ ಇವತ್ತಿನ ನನ್ನ ಲಾಗ್ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡ್ರಿ ಶೇರ್ ಮಾಡ್ರಿ ಮತ್ತೆ ಹೆಂಗ ಅನ್ಸತ್ ನಮ್ಮ ಉತ್ತರ ಕರ್ನಾಟಕ ಲಾಗ್ಸ್ ಅಂತ ಕಾಮೆಂಟ್ ಮಾಡ್ರಿ ಹಂಗ ಸಪೋರ್ಟ್ ಕೂಡ ಮಾಡ್ರಿ ಸೊ ವಿಡಿಯೋ ಎಂಡ್ ಮಟ್ಟ ನೋಡಿದ್ರೆ ನಂಗ ಸಪೋರ್ಟ್ ಮಾಡಿದಂಗ ಆಗ್ತೈತಿ ಸೊ ವಿಡಿಯೋ ಎಂಡ್ ಮಟ್ಟ ನೋಡ್ರಿ